ಹ್ಞೂ.
ರೈಲುಪಯಣ. ಐವರು ಸೈನಿಕರು ಒಂದು ಬಾರಿ ಮೈಸೂರಿಗೆ ರೈಲುಪಯಣ ಮಾಡಲು ಬಂದರು. ಈ ಐವರು ಸೈನಿಕರು ರೈಲು ಏರಿದರು. ಹಾದಿಯ ಎಡಗಡೆ ಹಸಿರು ಪೈರಿನ ಹೊಲ ಕಂಡರು. ಬಲಗಡೆ ಹರಿಯುವ ನೀರನ್ನು ಕಂಡರು. ಅವರು ರೈಲಿನ ಒಳಗೆ ಖುಷಿಯಾಗಿ ಹಾಡಿ ಕುಣಿದರು. ಬಗೆ ಬಗೆಯ ತಿನಿಸುಗಳ ಸೇವಿಸಿದರು. ನೂರು ಮೈಲಿ ಚಲಿಸಿ ರೈಲು ಮೈಸೂರು ತಲುಪಿತು. ಸೈನಿಕರು ಕೆಳಗೆ ಇಳಿದರು. ನೂಕುವ ಕೈಗಾಡಿಯ ಮೇಲಿರುವ ಮರದ ಆಟಿಕೆಗಳನ್ನು ಕಂಡರು. ಸೈನಿಕರು ಅರಮನೆ ಕಾಣಲು ಬಂದರು. ಅರಮನೆಯ ಅಂದ ಚೆಂದ ಕಂಡರು. ಅದರ ವೈಭವ ಕಂಡು ಸೈನಿಕರು ಮೈಮರೆತರು. ಸಂಜೆಗೆ ಆನೆ ಅಂಬಾರಿ ಕಾಣಲು ಅರಮನೆ ಮೈದಾನದ ಸಮೀಪ ಬಂದರು. ಅಂಬಾರಿ ಮೇಲೆ ಇರುವ ದೇವಿಗೆ ನಮಿಸಿದರು. ನಂತರ ಅವರ ಊರುಗಳಿಗೆ ತೆರಳಿದರು. ಮೈಸೂರು ದಸರಾ ಅಂಬಾರಿ ಬಾರಿಸಿದರು ಹಲವರು ನಗಾರಿ.
Good claps.